ಒಳ್ಳೆಯ ಆಟ, ಒಳ್ಳೆಯ ಆಟ. ಒನ್ ಪಾಯಿಂಟ್ ತೆಗೆಯುವ ಮೂಲಕ ಕಾಂಗ್ರೆಸ್ ಮುಖಂಡರು, ಜೆಡಿಎಸ್ ಮುಖಂಡರು ಬಸವಣ್ಣ ಅವರು. ಕಡಕೋಳ ವರ್ಸಸ್ ಯಡ್ರಾಮಿ.
ಏನು ಅಂತಂದ್ರೆ, ಆಗ್ಲೇ ಮಾತಾಡ್ತಾ ನಮ್ಮ ಶೋಭಕ್ಕನವರು ಬಹಳ ಚಲೋ ಒಂದು ಮಾತು ಹೇಳಿದ್ರು. ನಮಗ ಏನು ಬೇಕಾಗಿದೆ ಅನ್ನುವಂಥದ್ದೊಂದು ಪಟ್ಟಿಯನ್ನು ನಾವು ಮಾಡ್ಕೊಳ್ಬೇಕಾಗಿದೆ. ಒಳಾಂಗಣ ಕ್ರೀಡಾಂಗಣ ಮತ್ತು ಹೊರಾಂಗಣ ಕ್ರೀಡಾಂಗಣ ಅಂತ ಎರಡು ರೀತಿಯಾಗಿ ಕ್ರೀಡಾಂಗಣಗಳನ್ನ ರಚಿಸ್ಕೊಳ್ಳಕ್ಕೆ ನಮಗೆ ಸಾಧ್ಯ ಇದೆ. ಆ ರೀತಿಯೊಳಗ ನಾವುಗಳೆಲ್ಲ ಸೇರಿ ಯಾವುದು ಕ್ರೀಡೆಗಳನ್ನ ಒಳಗಡೆ ಆಡಬೇಕು, ಯಾವುದನ್ನ ಹೊರಗಡೆ ಆಡಬೇಕು ಅನ್ನುವಂಥ ಒಂದು ಪಟ್ಟಿಯನ್ನ ನಾವು ಯಾವಾಗ ಸಲ್ಲಿಸ್ತೀವೋ ಆಗ ನಮ್ಮ ತಾಲೂಕಿಗೂ ಒಂದು ತಾಲೂಕು ಕ್ರೀಡಾಂಗಣ ಅನ್ನುವಂಥದ್ದು ಆಗ್ತದೆ. ಅಲ್ಲಿವರೆಗೂ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ನಾವುಗಳೆಲ್ಲ ಸೇರಿ ಆ ಒಂದು ತಾಲೂಕಾ ಕ್ರೀಡಾಂಗಣವನ್ನ ರಚಿಸುವುದರತ್ತ ಚಿತ್ತವನ್ನ ಕೊಡೋಣ ಅನ್ನುವಂಥ ಮಾತನ್ನ ತಿಳಿಸಿ.
ಶಿವರಾಜ್ ಪಾಟೀಲ್ ಹೆಡ್ಡೇವಾಡ್ಗಿ, ಬಿಜೆಪಿ ಕಲಬುರಗಿ ಗ್ರಾಮಾಂತರ ಅಧ್ಯಕ್ಷರು, ಇವರ ಅಮೃತ ಹಸ್ತದಿಂದ ಕೆಲವೇ ಕ್ಷಣಗಳಲ್ಲಿ ಕ್ರೀಡೆ ಪ್ರಾರಂಭ ಆಗುತ್ತದೆ. ಈಗಾಗಲೇ ನಿರ್ಣಾಯಕರು ಕ್ರೀಡಾಂಗಣದಲ್ಲಿ ಹಾಜರಿದ್ದು ಕ್ರೀಡಾಪಟುಗಳಿಗೆ ಕ್ರೀಡಾ ನಿಯಮಗಳನ್ನು ಹೇಳ್ತಿದ್ದು, ಈಗ ನಿರ್ಣಾಯಕರಾದಂತ ಬಸವರಾಜ್ ಬಂಡಿ ಗುರುಗಳು, ಅದೇ ರೀತಿ ಭಗವಂತರ ಮೇಟಿಯವರು.
ಇಲ್ಲಿ ಈ ಕಡೆ ಸ್ಕೋರರ್ ತೋರು.
ಈಗ ಲೈಟ್, ಆ ಲೈಟ್ ಹಚ್ಬೇಕಂದ್ರೆ ಈ ಲೈಟ್ ಒಂದು ನಿಮಿಷ ಬಂದ್ ಆಗ್ತದೆ ಅದಕ್ಕೆ.
ಇಲ್ಲ, ಒಂದ್ ಮಿನಿಟ್ ಬಂದ್ ಮಾಡ್ಬಿಟ್ರಿ.
ಬಂದ್ ಮಾಡಿ ಮಾಡೋಣ.
ಒಂದು 2 ನಿಮಿಷ ಬಂದ್ ಮಾಡಕ್ಕೆ ಚೇಂಜ್ ಮಾಡಪ್ಪ, ಲೈಟ್ ಹಾಕೋರು. ಇದು ಮೈಕ್ ಬಂದ್ ಆದ್ರಲ್ಲಕ್ಕ 2 ನಿಮಿಷ ಬಂದ್ ಮಾಡು. ರೈಟ್, 2 ನಿಮಿಷದಾಗ ಅಷ್ಟು ಲೈಟ್ ಆನ್ ಆಗ್ಬೇಕು.
ತಾಸಿನ ಬಚ್ಚಿತ್ ಏನ್ ಬೇಕು? ರೈಡ ರೈಡ.
ಕಡ್ಕೊಳ್ ಕಡ್ಕೊಳ್.
ಯಾರು ಗಣ್ಯ ವ್ಯಕ್ತಿಗಳಿಗೆ ಒಂದು 10 ನಿಮಿಷ ಟೈಮ್ ಅವಕಾಶ ಕೇಳಿವಿ. ಈ ಲೈಟ್ ಬಿದ್ದ ತಕ್ಷಣ ಶೋ ಮ್ಯಾಚ್ ಪ್ರಾರಂಭ ಮಾಡ್ತೀವಿ. ಒಂದೇ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡೋದ್ರಿಂದ ಎಲ್ಲಾ ಕ್ರೀಡಾಪಟುಗಳಿಗೆ ಒಂದು ಹುಮ್ಮಸ್ಸು ಬರ್ತದೆ. ಈ ಬೆಳಕಿನ ಒಂದು ಪ್ರಕಾಶಮಾನವಾಗಿ ಹೇಗೆ ಪ್ರಜ್ವಲಿಸುತ್ತದೋ ಹಾಗೆ ಕೂಡ ನಮ್ಮ ಕಬಡ್ಡಿ ಟೂರ್ನಮೆಂಟ್ ಕೂಡ ಯಶಸ್ವಿಯಾಗಿ ಸಾಗಲಿ. ಯಾಕಂದ್ರೆ ಸ್ವಇಚ್ಛೆಯಿಂದ.
ಮೊದಲನೇ ರೈಡ್ ಅನ್ನು ಮಾಡ್ತಾ ಇದ್ದಾರೆ ಕಡಕೋಳ ತಂಡದವರು. ಕಡಕೋಳ ತಂಡದವರು ಈ ಶೋ ಮ್ಯಾಚ್ನಲ್ಲಿ ಉದ್ಘಾಟಕರಾಗಿ ಆಗಮಿಸಿದಂತ ಎಲ್ಲ ಕ್ರೀಡಾಭಿಮಾನಿಗಳು ಜೋರಾದ ಚಪ್ಪಾಳೆಯೊಂದಿಗೆ. ಒಳ್ಳೆಯ ಆಟ, ಒಳ್ಳೆಯ ಆಟ. ಒನ್ ಪಾಯಿಂಟ್ ತೆಗೆಯುವ ಮೂಲಕ ಯಡ್ರಾಮಿ ತಂಡಕ್ಕೆ ಶುಭಾರಂಭ. ಜೋರಾದ ಚಪ್ಪಾಳೆ.
ಬರ್ರಿ ಬರ್ರಿ.
ಹೌದು, ಹೌದು, ಹೌದು. ಕಾಂಗ್ರೆಸ್ ಮುಖಂಡರು, ಜೆಡಿಎಸ್ ಮುಖಂಡರು ಬಸವಣ್ಣ ಅವರು ಕಡಕೋಳ ತಂಡದ ವತಿಯಿಂದ ಉತ್ತಮ ರೈಡನ್ನು ಮಾಡಿ ಎದುರು ತಂಡಕ್ಕೆ ಭಯವನ್ನು ಹುಟ್ಟಿಸಿದಂತ ಹಳೆಯ ಹುಲಿಯಂತ ಪಂಚಾಯತಿಯರ ಒಂದು ಕಡಕೋಳ ತಂಡದ ಪರವಾಗಿ ಒಂದು ರೈಡನ್ನು ಮಾಡುತ್ತಿದ್ದಾರೆ. ಉದ್ಘಾಟನೆ ಪಂದ್ಯದಲ್ಲಿ ಎಲ್ಲಾ ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಬಿಡಿಸಬೇಕು. ಒಳ್ಳೆಯ ರೈಡ್ ಅಂತ ಹೇಳ್ಬೋದು. ಯಾವುದೇ ಒಂದು ಕಡಕೋಳ ವರ್ಸಸ್ ಯಡ್ರಾಮಿ, ಕಡಕೋಳ ವರ್ಸಸ್ ಯಡ್ರಾಮಿ.
ಹೋಲೆ ಹೋಲೆ.
ಪಾಯಿಂಟ್.
ಹೋಗು. ಏ, ಹೋಗ್ ಹೋಗ್.
ಪಾಯಿಂಟ್ ಕಡಕೋಳ. ಒಂದು ಸಮಬಲದ ಹೋರಾಟ ಅಂತ ಹೇಳ್ಬೋದು. ಕಡಕೋಳ ಆಟಗಾರರು ಒಳ್ಳೆಯ ಆಟವನ್ನು ಆಡ್ತಿದ್ದಾರೆ. ಕಡಕೋಳ ವರ್ಸಸ್ ಯಡ್ರಾಮಿ. ಒಂದು ಕಡಕೋಳ ಆಟಗಾರರು ರಕ್ಷಣಾತ್ಮಕ ಆಟ ಮಾಡಿ ಒಂದು ಅಂಕ ಮುನ್ನಡೆ. ಕಡಕೋಳ ತಂಡ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಈಗ ಯಡ್ರಾಮಿಯಿಂದ ಒಂದು ರಕ್ಷಣಾತ್ಮಕ ರೈಡ್ ಅಂತ ಹೇಳ್ಬೋದು. ಇದು ಉದ್ಘಾಟನೆ ಪಂದ್ಯವಾದ್ದರಿಂದ ಉದ್ಘಾಟನೆ ಪಂದ್ಯದ ಯಾವುದೇ ಅಂಕಕ್ಕೆ ಪರಿಗಣಿಸುವುದಿಲ್ಲ. ಕಡಕೋಳ ಒಂದು ಮಿಂಚಿನ ಆಟ. ಪಾಯಿಂಟ್.
ಹೋಗ್.
ಈ ಶೋ ಮ್ಯಾಚ್ ಅನ್ನು ಇಲ್ಲಿಗೆ
ಕೊಡ್.
ಮುಕ್ತಾಯ ಮಾಡಿ ಮುಂದಿನ ಹಂತದಲ್ಲಿ ವೈಸ್ ಅವರ ಆಟಗಳನ್ನು ತಿಳಿಸಲಾಗಿದೆ. ಈಗ ಯಾವ ಮುಂದಿನ ತಂಡದ ಆಟದ ಹೆಸರನ್ನು ಸೂಚಿಸಲಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಬಡ್ಡಿ ಆಟಗಳು ಹಂತ ಹಂತವಾಗಿ ಕ್ರಿಯೆಯಲ್ಲಿ ಹೋಗುತ್ತವೆ.
ಏಯ್, ಇದು ಯಾಕೆ ಬಂದ್ರೆ? ಹಾ ಬಾ. ಚಲೋ. ಏ, ನಿಮ್ ಟೀಮ್ ಯಾವ್ದು? ನೀವು ಕಬಡ್ಡಿ ಪ್ಲೇಯರ್? ಅಬಾ.
ಇನ್ನೋರ್ವ ಪೂಜ್ಯ ಶ್ರೀ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಯಡ್ರಾಮಿ ಅವರಿಗೆ ಲಾಳೆ ಸಾಬು ಮನಿಯಾರ್ ಅವರ ಕಡೆಯಿಂದ ಗೌರವ ಸನ್ಮಾನ. ಉದ್ಘಾಟಕರಾಗಿ ಆಗಮಿಸಿದಂತಹ ಯುವಕರ ಲದ್ದೇವಡಿಗಿಜಿ ಅವರಿಗೆ ಶಫಿ ಉಲ್ಲಾ ದಕ್ನಿ ಅವರಿಂದ ಸನ್ಮಾನ. ಅದೇ ರೀತಿ ಸಿದ್ದು ಪಾಟೀಲ್ ಮಾಲಿಗೌಡರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕೆಂದು ಅವರಲ್ಲಿ ಕೂಡ. ಅದೇ ರೀತಿ ರಜಾಕ್ ಮನಿಯಾರ್ ಅವರಿಗೆ ಆತ್ಮೀಯರಂತ ಶ್ರೀ ಅಮೀರ್ ಪಟೇಲ್ ಚಿಂಚೋಳಿ ಅವರಿಗೆ ಅದೇ ರೀತಿ ಹಿರಿಯ ಗುರುಗಳಾದಂತ ಶ್ರೀ ಅಲ್ಲಾ ಪಟೇಲ್ ಚಿಂಚೋಳಿ ಅವರಿಗೆ ಆತ್ಮೀಯರಾದಂತ ಸುರೇಶ್ ಪಾಟೀಲ್ ನೀರಲಿಗೆ ಅವರಿಗೆ ಲಾಳೆ ಸಾಬ್ ಮನಿಯಾರವರು ಸನ್ಮಾನಿಸಬೇಕೆಂದು ಅವರಲ್ಲಿ ವಿನಂತಿ. ಕೃಷ್ಣ ಅವರಿಂದ ಸನ್ಮಾನ. ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಅತಿಥಿಯರಿಗೆ ಸಾಮೂಹಿಕವಾಗಿ ಸನ್ಮಾನ ಕಾರ್ಯಕ್ರಮ ಮಾಡಬೇಕು. ಯಾಕಂದ್ರೆ ಮಹಾದೇವಪ್ಪ ಸಾಹು ಸಜ್ಜನ್ ಅವರಿಗೆ ಕೃಷ್ಣ. ಅದೇ ರೀತಿ ನಮ್ಮ ಆತ್ಮೀಯರಾದಂತಹ ಶ್ರೀ ಕೆಂಚಪ್ಪ ಧೋನಿ ಅವರಿಗೆ ಶ್ರೀ ಕೃಷ್ಣ ಅವರು ಸನ್ಮಾನಿಸ.
ವೇದಿಕೆ ಮೇಲೆ ಗಣ್ಯರು ಎಲ್ಲರೂ ಸೇರಿಕೊಂಡು ಸಸಿಗೆ ನೀರು ಹಾಕುವ ಮೂಲಕ.
ನೋಡ್ರಿ.
ಆತ್ಮೀಯರು ಶಫಿಯುಲ್ಲಾ ದಕ್ನಿಯವರಿಗೂ ಕೂಡ ಈ ಆಯೋಜಕರಿಂದ ಒಂದು ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ಈಗ ತಾನೇ ಆಗಮಿಸಿದಂತ ಚಿಂತನಗೌಡ ಪಾಟೀಲ್ ಶಿಕ್ಷಕರು, ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳಿ ವಿನಂತಿ. ಅದೇ ರೀತಿ ಚಿಂತನಗೌಡ ಪಾಟೀಲ್ ಅವರಿಗೆ ಆಯೋಜಕರಿಂದ ಸನ್ಮಾನ. ಅಧ್ಯಕ್ಷರಂತ ಲಾಳೆ ಸಾಬ್ ಮನಿಯಾರ್ ಇವರಿಗೂ ಕೂಡ ಆಯೋಜಕರಿಂದ ಸನ್ಮಾನ.
ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಹೊನಲು ಮತ್ತು ಬೆಳಕಿನ ಕಬಡ್ಡಿ ಆಟದ ಉದ್ಘಾಟನಾ ಶುಭಗಳಿಗೆ ಎಲ್ಲಿ ವೇದಿಕೆ ಮೇಲೆ ಆಸೀನರಾದ ತಮ್ಮೆಲ್ಲರಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಪೂಜ್ಯ ಪಾದರಾಗಿರುವಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಆಗಮಿಸಿರುವಂಥ ಸಮಸ್ತ ಸ್ಪರ್ಧಾಳುಗಳಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಆಗಲೇ ಹೇಳಿದ ಹಾಗೆ ಹೊನಲು ಮತ್ತು ಬೆಳಕಿನ ಈ ಕಬಡ್ಡಿ ಪ್ರದರ್ಶನದ ತಾವುಗಳೆಲ್ಲ ಸ್ಪರ್ಧಾಳುಗಳಾಗಿ ಏನು ಬಂದಿದ್ದೀರಿ, ಬಹಳ ಸಂತೋಷದ ವಿಚಾರ. ಏನು ಅಂತಂದ್ರೆ, ಆಗ್ಲೇ ಮಾತಾಡ್ತಾ ನಮ್ಮ ಶೋಭಕ್ಕನವರು ಬಹಳ ಚಲೋ ಒಂದು ಮಾತು ಹೇಳಿದ್ರು. ನಮಗ ಏನು ಬೇಕಾಗಿದೆ ಅನ್ನುವಂಥದ್ದೊಂದು ಪಟ್ಟಿಯನ್ನು ನಾವು ಮಾಡ್ಕೊಳ್ಬೇಕಾಗದೆ. ಒಳಾಂಗಣ ಕ್ರೀಡಾಂಗಣ ಮತ್ತು ಹೊರಾಂಗಣ ಕ್ರೀಡಾಂಗಣ ಅಂತ ಎರಡು ರೀತಿಯಾಗಿ ಕ್ರೀಡಾಂಗಣಗಳನ್ನ ರಚಿಸ್ಕೊಳ್ಳಕ್ಕೆ ನಮಗೆ ಸಾಧ್ಯ ಇದೆ. ಆ ರೀತಿಯೊಳಗ ನಾವುಗಳೆಲ್ಲ ಸೇರಿ ಯಾವುದು ಕ್ರೀಡೆಗಳನ್ನ ಒಳಗಡೆ ಆಡಬೇಕು, ಯಾವುದನ್ನ ಹೊರಗಡೆ ಆಡಬೇಕು ಅನ್ನುವಂಥ ಒಂದು ಪಟ್ಟಿಯನ್ನ ನಾವು ಯಾವಾಗ ಸಲ್ಲಿಸ್ತೀವೋ ಆಗ ನಮ್ಮ ತಾಲೂಕಿಗೂ ಒಂದು ತಾಲೂಕ ಕ್ರೀಡಾಂಗಣ ಅನ್ನುವಂಥದ್ದು ಆಗ್ತದೆ. ಅಲ್ಲಿವರೆಗೂ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ನಾವುಗಳೆಲ್ಲ ಸೇರಿ ಆ ಒಂದು ತಾಲೂಕ ಕ್ರೀಡಾಂಗಣವನ್ನ ರಚಿಸುವುದರತ್ತ ಚಿತ್ತವನ್ನ ಕೊಡೋಣ ಅನ್ನುವಂಥ ಮಾತನ್ನ ತಿಳಿಸಿ, ಕಬಡ್ಡಿಯನ್ನ ತಾವೆಲ್ಲ ಆಡಕ್ಕೆ ಬಂದಿದ್ದೀರಿ, ಎಲ್ಲರೂ ನೋಡಾಕ ಬಂದಿದ್ದೀವಿ. ಆಟ ಆಟವಾಗಿರಲಿ, ಆ ಕಬಡ್ಡಿ ಜೀವನದೊಳಗ ಆಟ ಆಡೋದು ಬೇಡ. ಆಟ ಆಟದೊಳಗ ಕಬಡ್ಡಿ ಇರಲಿ, ಇನ್ನೊಬ್ಬರ ಜೀವನದೊಳಗ ಕಬಡ್ಡಿ ಆಡದೇ ಇರಲಿ ಅನ್ನುವಂಥ ಮಾತನ್ನ ತಿಳಿಸಿ, ಮುಂದೆ ಮೀಟಿಂಗ್ ಇರೋದ್ರಿಂದ ಎಲ್ಲರೂ ಹೋಗುವಂಥವ್ರು ಇರೋದ್ರಿಂದ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನ ಸಲ್ಲಿಸಿ ಎರಡು ಮಾತಿಗೆ ವಿರಮಿಸ್ತೇನೆ.
ವಂದನೆ ಸಲ್ಲಿಸುತ್ತಾ ಈಗ ಕಡ್ಕೊಳಪ್ಪರು ಕೂಡ ಒಂದೆರಡು ಎರಡೇ ಎರಡು ಮಾತು ಆಶೀರ್ವಚನ ಬಂದು ಸ್ವಲ್ಪ ಆಶೀರ್ವಾದ ಮಾಡಿ ಹೋದ್ರೆ ಮತ್ತೆ ಕಾರ್ಯಕ್ರಮ ಬೆಳಕು ಹರಿತನ ತಾನೇ ಹುಡ್ತಿರ್ತದೆ. ಇಲ್ಲ ಅಪ್ಪವ್ರು ಬೇರೆ ಕಡೆ ಹೋಗೋದು ಪ್ರಯುಕ್ತ. ಆದ್ರೆ ಒಂದು ಮನವಿ ಏನದ ಕಮಿಟಿಯವ್ರ ಕಡೆಯಿಂದ ಅಂತಪ್ಪ ಅಂತಂದ್ರ, ತಾವು ಬಂದಿದ್ದು ಬಹಳ ಖುಷಿ. ತಾವು ಏನ ಕ್ರೀಡಾಕೂಟ ಮಾಡ್ಲಕ್ಕೆ ಎಲ್ಲರೂ ಸಹಾಯ ಸಹಾಯ ನೀಡಿರಿ. ಬಟ್ ಉದ್ಘಾಟನೆ ಪಂದ್ಯ ಮಾತ್ರ ಒಂದ್ 5-5 ನಿಮಿಷ ಇದ್ದಿರ್ತದೆ, 10 ನಿಮಿಷ. ಇಷ್ಟು ಎಲ್ಲ ಕೂತಿರೋ ತಾಯಿಗಂದ್ರ ಒಂದ್ 10 ನಿಮಿಷ ಉದ್ಘಾಟನೆ ಪಂದ್ಯ ನೋಡ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ ಹೋದ್ರಿಂದ, ಯಾಕಂದ್ರೆ ಟೀಮ್ನು ಚಲೋ ಅದ. ಯಾಕಂದ್ರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ಬಂಡೇಶ್ ಗುರುಗಳು, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಭಗವಂತರ ಮೇಟಿ ಅವರು, ಬಸವರಾಜ ಪಾಟೀಲ್ ಯತ್ನಾಳ್ ಅವರು ನಿಮ್ಮ ಸಲ ಕಾಯ್ಕೋತ ಗ್ರೌಂಡ್ ಮೇಲೆ ಕೂತಾರಲ್ಲ ಅಂಪೈರ್ಗಳು. ತಾವು ಒಂದು 10 ನಿಮಿಷ ಅಲ್ಲಿ ಬಂದು ಉದ್ಘಾಟನೆ ಮಾಡಿ ಅದೊಂದು ಪಂದ್ಯ 10 ನಿಮಿಷ. ಯಾಕಂದ್ರೆ ಆಯೋಜಕರು ಅಲ್ಲಿ ಎಲ್ಲ ಅತಿಥಿಗಳಿಗೆ ಎರಡೂ ಸೈಡ್ ಕುರ್ಚಿ ವ್ಯವಸ್ಥೆ ಮಾಡ್ಬೇಕು ಕುಂದ್ರಲಾಕ. ಬೇಗನೆ ಆ ಸೈಡ್ ಎರಡು ಎರಡು ಬದಿಯಲ್ಲಿ ಕುರ್ಚಿ ವ್ಯವಸ್ಥೆ ಮಾಡಿ ಈ ಉದ್ಘಾಟನೆ ಮಾಡಿ ತಮ್ಮ ಪಂದ್ಯ ವೀಕ್ಷಣೆ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಡಿ ಮಾಡಿಕೊಡೋಣ. ಸೌಂಡ್ ಕಮ್ಮಿ ಮಾಡಿ ಮೈಕ್ ಸೌಂಡ್ ಹೆಚ್ಚಾಕ ಇಲ್ಲಿ ಏನೇ ಬರ್ಬೇಕು ಇಡೀ.